ಮೇಲೆ ಕ್ಯಾಮ್ರಾದಾಗ ನೋಡಿ, ಕರೆಕ್ಟಾಗಿ ರೋಡ್ ಕಾಣ್ತದ. ಇಲ್ಲಿ ಕ್ಯಾಮ್ರಾದಾಗ ನೋಡು, ಕರೆಕ್ಟಾಗಿ ರೋಡ್ ಕಾಣ್ತದ. ಕಾಣ್ತೈತ road? Let's start the journey. ಎಲ್ಲ ನೋಡಿ ಟನ್ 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 ಡಗ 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 ಡಗ. ಯಪ್ಪ, ಸಾಧು ಕೋಕಿಲ ಡೈಲಾಗ್ ನೆನಪಂತ. ಬೀಜ ಗಲ್ಲ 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 ಅಂದು ಅಂತ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದು ಬಂದ್ಬಿಡ್ತು.
ಎಲ್ಲಿ ಬರ್ತೀಯೋಣ? ಬಾರಪ್ಪ ನೀನು ಬಂದು ಸಾಲ್ತಿದ್ದೆ. ಹತ್ತಿರ ಬಂದ್ಬಿಡತ್ಲೆ, ನನ್ನ ಗಾಡಿನೂ ಕೊಟ್ಬಿಡ್ತಾನೆ, ತಗೊಂಡು ಹೋಗ್ಬಿಡತ್ಲೆ. ಇಂಥ ರೋಡ್ ಇದ್ದರೆ ಗಾಡಿ ಹಾಳಾಗ್ಬಿಡ್ತಾವೆ. ನಾನು ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೀನಿ, ಇವ್ರವರೇ vloggers ಜಗಳ ಆಡ್ಕೊಂಡು ಸಾಯ್ತಿರ್ತಾರಪ್ಪ. ಎಲ್ಲ ಕನ್ನಡದವರೇ ಆಗಿ ಜಗಳ ಆಡ್ಕೊಂಡು ಕುತ್ಕೊಳ್ತಾರೆ. ಯಾಕ್ರೋ ಜಗಳ ಆಡ್ತೀರಾ? ಕನ್ನಡದವ್ರು ಬೆಳಿಬೇಕಂಡ್ರೋ. ಹಾಂ, ಬೇರೆ ಭಾಷೆ ಜನಗಳು ನೋಡಯ್ಯ, ಹೋಗಿ IT ಕಂಪ್ನಿಲಿ ಹೋಗಿ ನೋಡ್ರಿ, ಗೊತ್ತಾಗತ್ತೆ. ಅವ್ರವ್ರ ಕಂಪ್ನಿ, ಅವ್ರವ್ರ ಭಾಷೆ, ಅವ್ರವ್ರ ಭಾಷೆ ಹುಡುಗರನ್ನ ಹೆಂಗೆ ತೊಗೊಳ್ತಾರೆ ಅಂತಂದರೆ, ಟೀಮ್ ಲೀಡ್ಸ್ ಆಗಿರಲಿ, ಮ್ಯಾನೇಜರ್ಸ್ ಆಗಿರಲಿ, ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಅವನಿಗೆ ಗಂಧ ಗೊತ್ತಾ, ಗಾಳಿ ಗೊತ್ತಾ, ಅವೆಲ್ಲ ಗೊತ್ತಿಲ್ಲ, ಅಷ್ಟು ಸಪೋರ್ಟ್ ಮಾಡ್ತಾರೆ ಅವರಿಗೆ. ನಾನು ಭಾಷೆ ಹೆಸ್ರು ಹೇಳಲ್ಲ, ಭಾಷೆ ಹೆಸ್ರು ಹೇಳಿದ್ರೆ ತಪ್ಪಾಗುತ್ತೆ, ಬಟ್ ಬೇರೆ ಭಾಷೆ. ಬಟ್ ಕರ್ನಾಟಕದವರಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಗುದ್ದಾಡ್ಕೊಂಡು ಕುತ್ಕೊಳ್ತೀರ ಅಷ್ಟೇ. ಅವ್ನು ಹಂಗಂದ, ಇವನು ಹಿಂಗಂದ, ಅವ್ನು ಹಂಗಂದ, ಇವನು ಹಿಂಗಂದ ಅನ್ಕಂತ ಸಾಯೋದೇ ಆಯ್ತು ನಿಮ್ಮ ಜೀವನ.
ಅಷ್ಟೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸುಮ್ಮನೆ ಯಾಕೆ ಜಗಳ ಆಡ್ತೀರೋ? ಹಾಂ, ನೀವು ನೀವೇ ಜಗಳ ಆಡ್ಕೊಳ್ತೀರಾ? ಹಾಂ, ಸುಮ್ಮನೆ ಫೇಮಸ್ ಆಗಿ ಜಗಳ ಆಡ್ತೀರೋ ಅಥವಾ ನಿಜವಾಗ್ಲೂ ಜಗಳ ಆಡ್ತೀರೋ ಅದು ಅಂತೂ ಕಾಣೆನ. ನಮಗೇನು ಗೊತ್ತಿರುತ್ತೆ? ಹಾಂ, ಈ ಕಡೆಯಿಂದ ಕೂತ್ಕೊಂಡು ಮೊಬೈಲಲ್ಲಿ ನೋಡ್ತೀವಿ ಅಷ್ಟೇ. ನೀನು ಏನು ಮಾಡಿದ್ರು ಅದು ನೋಡ್ತೀವಿ. ಹಾಂ, ಏನಕ್ಕೆ ಜಗಳ ಆಡ್ತಿರೋ? ಏನು ಮ್ಯಾಟ್ರ್ ಇದೆ ಹೇಳು? ಹಾಂ, ಅವ್ರು ಅವ್ರ ಪಾಡಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ವೀಡಿಯೋ ಮಾಡ್ತಾರೆ, ಅವ್ರು ಅವ್ರ ಪಾಡಿಗೆ ಅರ್ನ್ ಮಾಡ್ತಾರೆ. ನೀನು ನಿನ್ನ ಪಾಡಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ವೀಡಿಯೋ ಮಾಡ್ತೀಯ, ನೀನು ನಿನ್ನ ಪಾಡಿಗೆ ಅರ್ನ್ ಮಾಡ್ತೀಯ. ಹಾಂ, ನೀನು ಅಲ್ಟಿಮೇಟ್ಲಿ ಕಂಟೆಂಟ್ ಕೊಡೋದು ಏನಕ್ಕೆ ಕೇಳೋ? ದುಡ್ಡಿಗೆ ತಾನೇ. ನಿನಗೆ ಕಂಟೆಂಟ್ ಕೊಟ್ಟರೆ ದುಡ್ಡು ಬರುತ್ತೆ, ಅದಕ್ಕೆ ನೀನು ಕಂಟೆಂಟ್ ಕೊಡ್ತಾ ಇದೀಯಾ. ಹಾಂ, ನಿನ್ನ ಕಂಟೆಂಟ್ ಇಷ್ಟಪಟ್ಟು ನೀನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ ಜನ. ಹಾಂ, ನಾನೇ 30-35 ಜನ ಸಬ್ಸ್ಕ್ರೈಬರ್ ಅಷ್ಟೇ ಗುರು ಇರೋದು, ನನಗೆ ಸಾಕು. ನಾನು ಯಾರನ್ನೂ ಹೋಗಿ ನೀನು ಸಬ್ಸ್ಕ್ರೈಬ್ ಮಾಡು ಅಂತ ಕೇಳಿಲ್ಲ.
The world's best perfume.
ಲೈಕಿಗೋಸ್ಕರ give away give away ಅನ್ಕೊಂಡು ಕಾಗೆ ಹಾರಿಸ್ಕೊಳ್ತಾ. ಹಾಂ, ನಾನು ಯಾವುದೋ ರೀಸೆಂಟಾಗಿ ಯಾವುದೋ ಒಂದು ವಿಡಿಯೋ ನೋಡಿದೆ, ಅದು ಸಖತ್ತಾಗಿತ್ತು. ಯಾವ ರೀತಿ ಅಂತಂದರೆ, ಅವ್ರು ಬೈಕ್ ಇಟ್ಕೊಂಡಿದ್ರು. ಬೈಕು ಯಾರೋ ಅವ್ರಿಗೆ ಹೇಳಿದ್ರಂತೆ, ನೀನು ಸೆಕೆಂಡ್ ಹ್ಯಾಂಡ್ ಬೈಕ್ನ ಗಿವ್ ಅವೇ ಕೊಡ್ತೀಯಾ, ಗಿವ್ ಅವೇ ಕೊಡ್ತೀಯಾ, ಹಂಗೆ ಹಿಂಗೆ ಅಂತ. ಅವ್ರು ಅದಕ್ಕೆ ಹೊಸ ಬೈಕ್ ಬಿಟ್ಟು, ಹೊಸ ಬೈಕ್ ಸ್ಕೂಟಿ ನಿಲ್ಲಿಸ್ಬಿಟ್ಟು, ಇದನ್ನು 3 3 3 ಅಂತ ಫಾರ್ಮುಲಾ ಕಂಡುಕೊಂಡ್ಬಿಟ್ಟಿದ್ರು ಅವರು. ಅಂದರೆ 3 ಸತಿ ಲೈಕ್ ಮಾಡ್ಬೇಕಂತೆ, 3 ಸತಿ ಕಮೆಂಟ್ ಮಾಡ್ಬೇಕಂತೆ. ಹಾಂ, ಆಮೇಲೆ ಸೆಪ್ಟೆಂಬರ್ 31ಕ್ಕೆ ಗಿಫ್ಟ್ ಕೊಡ್ತಾರಂತೆ. ಅಯ್ಯೋ, 3 ಸತಿ ಲೈಕ್ ಹೆಂಗೆ ಮಾಡೋಕೆ ಗುರು? ಕಮೆಂಟ್ ಏನೋ ಮಾಡ್ಬೋದು, 3 ಸರಿ ಲೈಕ್ ಹೆಂಗೆ ಮಾಡ್ತೀಯಾ? ಹಾಂ, ಹೆಂಗೆ ಗೊತ್ತಾಗತ್ತೆ ಅವನಿಗೆ ನೀ ಲೈಕ್ ಮಾಡಿರೋದು 3 ಸರಿ? 30 ಜನಕ್ಕೆ ಶೇರ್ ಮಾಡಿರ್ಬೇಕಂತೆ ಮತ್ತೆ. ಆಮೇಲೆ ಸೆಪ್ಟೆಂಬರ್ 31 ಅಂತೆ. ಯಾವನ್ ಗುರು ಸೆಪ್ಟೆಂಬರಲ್ಲಿ 31 ಬರುತ್ತೆ ಅಂತ ಹೇಳಿದ್ದ ಮಹಾನುಭಾವ.
ये सब क्या देखना पड़ रहा है? अच्छा है मैं अंधा हूँ।
ಅದೊಂಥರ ಚೆನ್ನಾಗಿತ್ತು. ಅವನೊಂದು ಸ್ವಲ್ಪ 3 3 3 ಬಂದು ಉಣ್ಣು ಅಂದ, ಇಂಡೈರೆಕ್ಟಾಗಿ ಅಷ್ಟೆ. ತರ್ಡ್ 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 ಉಣ್ಣು ಬಾ ತರ್ಡ್ ಅಂತ ಸರಿಯಾಗೇ ಹೇಳಿದಾನೆ ಅವನು. ಹೇಟರ್ಸಿ ಸರಿಯಾಗಿ ಉರ್ಸ್ಬಿಟ್ಟಿದ್ದಾನೆ. ಏನೂ ಮಾಡೋಂಗಿಲ್ಲ, ನೀನೊಬ್ಬ ಬೆಳೀತಾ ಇದೀಯಾ ಅಂತಂದರೆ ಕಾಲೆಳೆಯೋರು ಇದ್ದೇ ಇರ್ತಾರೆ. ಅದಕ್ಕೆ ನಾವು ಏನೂ ಮಾಡೋಕ್ಕಾಗ ಬೇರೆ ಟೇಕ್ ಡೈವರ್ಷನ್ ಅಂತ. ಈ ನನ್ನ ಮಕ್ಕಳು ಯಾವಾಗ ಮುಗಿಸ್ತಾರ? 4 ವರ್ಷ ಆದ್ ಮಾಡೋಕತ್ತಿದನ್ನು. The pure Indians ನೋಡಿ, ಹಂಪ್ಸ್ ಅಲ್ಲಿದೆ, ಆದರೆ ನಾವು ಹೋಗ್ತಾರೆ ಎಲ್ಲಿಗೆ? The pure Indians ಅಂತ ಅರ್ಥ.
ಈ ಹಳ್ಳಿ ಮೆಟ್ ಬಂದುಬಿಟ್ರು ಅಂತಂದರೆ ಏನಪ್ಪ ಹಂಪ್ಸ್ಗಳು. ಹಾ, ಉಪೇಂದ್ರ ಫಿಲಮಲ್ಲಿ ಉಪ್ಪಿ ಡೈಲಾಗ್ ಹಂಪ್ಸ್ಗಳು ಅಂತ ಹಾಗೆ
ಆಹಾ, ಸೂಪರ್ ಸೂಪರ್ ಫಿಗರ್. ಏನ್ ಶೋಗಳು, ಏನ್ ನನ್ನ ಮುಂದೆ ಹಂಪ್ಸ್ಗಳು. ಬಾ, ಒಂದೇ ಒಂದು 5 ನಿಮಿಷ.
ಅಂತ ಬಂತು ನೋಡು ಹಂಪ್ಸು, ಹಂಗೆ ನೆನಪಾಗತ್ತೆ. ಬಟ್ ಅವ್ರು ಹೇಳಿದ್ದು ಬೇರೆ ಹಂಪ್ಸು, ನಾನು ಮಾತಾಡ್ತಿರೋದು ಬೇರೆ ಹಂಪ್ಸು. ಹಿಂಗೆ ನಾನು ಒಬ್ರಿಗೆ ಕೇಳಿದೆ, ಆ ಡೈಲಾಗ್ನ ಫಾರ್ವರ್ಡ್ ಮಾಡಿ ಹಿಂಗೆ ವರ್ಕ್ ಮಾಡ್ತಾಯಿದ್ದೆ. ಆ ಫಿಲಮ್ ಬರ್ತಾಯಿತ್ತು ಟಿವಿಲಿ. ಅವರು ಅದು ವಿಚಿತ್ರವಾದ ಹೇರ್ ಸ್ಟೈಲು, ಅದಾದಮೇಲೆ ಆ ಲಂಗ ದಾವಣಿ ಥರದ್ದೊಂದು ಹಾಕ್ಕೊಂಡು ಬರ್ತಾರಲ್ಲ, ಬಂದು ಬಳಿಕ ಹಾ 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 ಏನು ನನ್ನ ಫ್ರೆಂಡಿಗೆ ಕಳಿಸಿದೆ, ನೋಡೋ ಫಿಲಮ್ ಬರ್ತಾಯಿದೆ, ಹಾ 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 ಅಮ್ಮನ ಹಂಸಗಳು ಅಂತ. ಅದಕ್ಕೆ ಅವ್ರ ಕಡೆಯಿಂದ ರಿಪ್ಲೈ ಬಂದು ಉಪೇಂದ್ರ ಯೂನಿವರ್ಸಲ್ ಗುರು ಅಂತ. ಉಪೇಂದ್ರ ಯೂನಿವರ್ಸಲ್ ಅಂತೆ, ಅವ್ರು ಓನ್ಲಿ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಅವ್ರು ಯೂನಿವರ್ಸಲ್ ಅವರು.
ಬೊಂಬಾಟ್ ಹೇರ್ ಸ್ಟೈಲ್.
ನೋಡೋ ಲೂಸ್ ನನ್ ಮಗನ್ ಡ್ರೆಸ್.
ಏಯ್ ಗೂಬೆಗಳ, ಏನ್ ಹಂಗ್ ನೋಡ್ತೀರಾ?
ಏನೋ ಏನೋ?
ಏನು ಅಂತ ನನ್ನೇ ಕೇಳ್ತೀರಾ? ಏಯ್ ನನ್ನ ಮಕ್ಕಳ, ನನ್ನ ಇಷ್ಟ ಬಂದ ಡ್ರೆಸ್ ನಾನು ಹಾಕೊಂತೀನಿ, ನನಗೆ ಇಷ್ಟ ಬಂದ ಓಡಾಡ್ತೀನಿ, ನೀವ್ಯಾರ ಕೇಳಕ್ಕದನ್ನ? ಏಯ್ ನನ್ನ ಮಕ್ಕಳ, ನಿಮಗೂ ಆಸೆ ಇದೆ ಈ ತರ ಡ್ರೆಸ್ಗಳನ್ನ ಹಾಕೊಂಡು ಓಡಾಡ್ಬೇಕು ಅಂತ. ನೀವು ಜನಗಳಿಗೋಸ್ಕರ ಬದುಕ್ತೀರಾ, ನಾನ್ ನನಗೋಸ್ಕರ ಬದುಕ್ತೀನಿ. ಏಯ್ ಕತ್ರಿರಾಮ, ನೋಡ್ತೀರಾ ನನ್ನ ಮಕ್ಳು ಹೆಂಗ್ ನಗ್ತಾರೆ?
ನಮಸ್ಕಾರ ಗುರು.
ಆ ನನ್ನ ಮಕ್ಳಿಗೆ ಟೇಸ್ಟೇ ಇಲ್ಲ ನನ್ನ ಮಕ್ಳಿಗೆ. ನೋಡಿ ಹೆಂಗಿದೆ ಡ್ರೆಸ್, ಹೆಂಗಿದೆ ಹೇಳ ಡ್ರೆಸ್?
ಅದೊಂಥರ ವಿಚಿತ್ರವಾಗಿದೆ ಗುರು.
ನಿನಗೂ ಟೇಸ್ಟ್ ಇಲ್ಲ ನನ್ನ ಮಗನೇ.
ಇದ್ ನೋಡೋಣ ಎಷ್ಟು ಚೆನ್ನಾಗಿದೆ.
ಹೌದು ಗುರು. ಆಹಾ, ಸೂಪರ್ ಸೂಪರ್ ಫಿಗರ್. ಏನ್ ಶೋಗಳು, ಏನ್ ನನ್ನ ಮುಂದೆ ಹಂಪ್ಸ್ಗಳು. ಬಾ, ಒಂದೇ ಒಂದು 5 ನಿಮಿಷ ಕಬಡ್ಡಿ ಆಟ ಆಡೋಣ. ಕಬಡ್ಡಿ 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 ಕಬಡ್ಡಿ. ಅದೇನ್ ಹಂಗಾಡ್ತಿ? ಏನ್ ಕಬಡ್ಡಿ ಆಟ ಯಾವತ್ತು ಆಡೇ ಇಲ್ವಾ ನೀನು? 2 ನಿಮಿಷ ಕಬಡ್ಡಿ ಆಟ ಮುಗಿಸ್ಬಿಡ್ತೀನಿ ಬಾ. ಕಬಡ್ಡಿ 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 ಕಬಡ್ಡಿ. ಅದ್ಯಾಕೆ ಹಂಗಾಡ್ತಿ? ಏನ್ ನಿನ್ನೆ ತಿಂದಾಕ್ಬಿಡ್ತೀನ ನಾನು? ನಿನ್ ಫಿಗರ್ ನೋಡ ಆಸೆ ಆಯ್ತು, ಅದಕ್ಕೆ ಹಿಡ್ಕೊಳಕ್ ಬಂದೆ.
ನಾನೇನಂತ ತಿಳ್ಕೊಂಡಿದ್ಯಾ? ನೋಡಿಲಿ.
ಅಯ್ಯೋ, ಅದೆಲ್ಲ ತೋರ್ತ ಮೂಡೆಲ್ಲ ಹಾಳು ಮಾಡ್ಬೇಡ. ನಿನ್ನ ಅಜ್ಜಿ ಮದ್ವೆ ಆದವಳು ನೀನು, ಯಾಕೆ ಈ ರೀತಿ ಶೋಗಳು ತೋರ್ಸ್ಕೊಂಡು ಓಡಾಡ್ತೀಯ? ಹಾ, ನಿನ್ ಗಂಡನ ಮುಂದೆ ಆ ಇಂಗ್ಲೀಷ್ ಬಿಟ್ಟೋಗಿರೋ ಕಿತ್ತೋಗಿರೋ ಖರಾಬ್ ನೈಟ್ ಯಾಕೆ ಓಡಾಡ್ತೀಯ? ಇಲ್ಲೆಲ್ರಿಗೂ ಕಣ್ಕುಕೋತ್ರ ಓಡಾಡ್ತೀಯ ಯಾಕೆ? ಯಾಕೆ ಹೇಳು? ಹಾ, ಎಲ್ರು ನಿನ್ ನೋಡ್ಲಿ ಅಂತಾನೆ, ನಿನ್ ನೋಡ್ಲಿ ಅಂತಾನೆ, ಎಲ್ಲರೂ ಆಸೆ ಆಗ್ಲಿ ಅಂತಾನೆ. ನಾನೇನ್ ಮಾಡ್ಲಿ? ನನಗೂ ನಿನ್ ನೋಡ ಆಸೆ ಆಯ್ತು, ಅದಕ್ಕೆ ಇಟ್ಕೊಳ್ಳ. 2 ನಿಮಿಷ ಅಷ್ಟೇ, 2 ನಿಮಿಷ ಬಾ.
ಅವ್ರು ಮಾಡಿರೋದೆಲ್ಲ ನಿಜನೇ, ಬಟ್ ಆದರೆ ಅದನ್ನು ಯಾರು ಹೇಳ್ಕೊಳ್ಳಲ್ಲ ಅಷ್ಟೇ, ಅವರ ಫಿಲಮಲ್ಲಿ ಹೇಳ್ಕೊಂಡಿದ್ದಾರೆ ಅಷ್ಟೇ.
ಏ ಯಾರೇ ಆಗಿರಲಿ ಗುರು, ಯಾವ್ದಾರ ಒಂದು ಹುಡುಗಿ ಹೋಗ್ತಾ ಇತ್ತು ಅಂತಂದರೆ ಪಕ್ಕ ನೋಡೇ ನೋಡ್ತೀವಿ, ಯಾರು ನೋಡಲ್ಲ ಹೋಗುತ್ತೆ ಗುರು, ಯಾಕೆ ಹೋಗಲ್ಲ? ಇಡೀ ಪ್ರಪಂಚದಲ್ಲಿ ಒಂದು ಪಕ್ಕಕ್ಕೆ ಹಿಂಗೆ ಚೆನ್ನಾಗಿರೋ ಹುಡುಗಿ ಹೋಗ್ತಾ ಇದೆ, ಯಾವನೋ ಒಬ್ಬ ನೋಡ್ತಾ ಇಲ್ಲ ಅಂತಂದರೆ ಸಾಧ್ಯನೇ ಇಲ್ಲ. ಅಂಥ ಮನುಷ್ಯ ಪ್ರಪಂಚದಾಗ ಇರೋಕ್ಕೆ ಸಾಧ್ಯನೇ ಇಲ್ಲ. ಸಾಚ ನನ್ನ ಮಕ್ಳು ಯಾರಾದ್ರೂ ಇದ್ದರೆ ಕಮೆಂಟ್ ಮಾಡಿ, ನಾನು ನೋಡೇ ಇಲ್ಲ ಗುರು, ನಾನು ಆ ಥರ ಮಾಡೋದೇ ಇಲ್ಲ ಗುರು ಅನ್ನೋರು. ಅಣ್ಣ ಹುಚ್ಚೋಯ್ತವನೇ, ನಾನು ವೀಡಿಯೋ ಮಾಡ್ತಿದ್ದೀನಿ, ರೆಕಾರ್ಡ್ ಆದರೆ ನೋಡ್ಕೊಳ್ಳಿ, ಕೈ ಮುಕ್ಕೊಳ್ಳಿ ರೆಕಾರ್ಡ್. ನಾನು ಬೇರೆ ಮೊಬೈಲ್ ಮೌಂಟ್ ಮಾಡಿದ್ದೀನಿ ನೋಡಿ, ಇಲ್ಲಿ ಮೊಬೈಲ್ ಮೌಂಟು. ಮಳೆ ಬೇರೆ ಬರ್ತಾ ಇದೆ, ಸ್ಟಾರ್ಟ್ ಆಯಿತು. ಇದು ಕಷ್ಟ ಮಾರಾಯ, ಟೇಕ್ ಡೈವರ್ಷನ್. ಸನ್ನಿ ಲಿಯೋನು ತಮನ್ನಾದು ಒಂದು ಅವ್ರ ತೋಟದ ಮುಂದೆ ಇದನ್ನು ಹಾಕ್ಬಿಟ್ಟಿದ್ದ ಶಿಷ್ಯ, ಫ್ಲೆಕ್ಸು ಈ ಥರ ಫ್ಲೆಕ್ಸ್ ಹಾಕ್ಬಿಟ್ಟಿದ್ದ ಶಿಷ್ಯ. ಏನು ದೃಷ್ಟಿ ಆಗ್ಬಾರ್ದು ಅಂತ ಹಾಕಿದ್ನೋ ಅಥವಾ ಆಕೆ ನೋಡಿ ಅವ್ರು ನೋಡಿ ಒಳಗೆ ಹೋಗ್ಲಿ ಅಂತ ಹಾಕಿದ್ನೋ ಗೊತ್ತಿಲ್ಲ, ಬಟ್ ಹಾಕಿದ್ದ ಶಿಷ್ಯ. ಆ ವಿಡಿಯೋ ಹಾಕ್ತೀನಿ, ನೋಡ್ಕೊಳ್ಳಿ, ಉಣ್ಕೊಳ್ಳಿ. ಯಾವ ಲಾಜಿಕ್ ಅಂತ ಗೊತ್ತಾಗ್ತಿಲ್ಲ ಗುರು. ಅರ್ಧ ಬರ್ಧ ರೋಡು ಸ್ವಲ್ಪ ಚೆನ್ನಾಗಿ ಮಾಡಿರ್ತಾರೆ, ಆಮೇಲೆ ಅರ್ಧ ರೋಡು ನೋಡಿ. ನನ್ನ ಮಕ್ಕಳು ಏನಕ್ಕೆ ಬಿಟ್ಟಿರ್ತಾರೋ ಏನೋ. ಒಳ್ಳೆ ಒಂದು ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ, ಸಡನ್ನಾಗಿ ಬರ್ತವೆ ಹಂಪ್ಸ್ಗಳು. ಅದ ಈ ನನ್ನ ಮಕ್ಕಳು ನಮ್ಮ ಹೊಟ್ಟೆ ಉರಿಸ್ತಾರ ಕಣಣ್ಣ, ಯಾರಿಗಣ್ಣ ಹೇಳ್ಕೊಳೋದು? ರಾತ್ರಿ ಮಲ್ಗೋದು 3 ಗಂಟೆ ಆಗ್ತದೆ ಕಣಣ್ಣ. ಈ ನನ್ನ ಮಕ್ಕಳು ಹೊಟ್ಟೆ ಉರಿಸ್ತಾರೆ ಕಣಣ್ಣ ನಂದ ಅಂತ.
ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಸ್ನೇಹಿತರೆ, ನಾವು ದಯವಿಟ್ಟು ಕೇಳ್ಕೊಳ್ಳೋದೇನ್ ಗೊತ್ತಾ, ಈ.
ನೀವು ನೀವೇ ಧರ್ಮ ದೇವತೆಗಳು, ಇವತ್ತು ನೀವೇನೇನೆ ನ್ಯಾಯ ದೊರಸ್ಕೊಡ್ಬೇಕು.
ನೋಡಿ ಎಷ್ಟು ಹೈಟ್ ಇದೆ.
ಅಣ್ಣ ಓ ವೈಟು ಗೋ ಸ್ಟ್ರೈಟು ಗುರು, ಏನು ಇಲ್ದು ರಾಜಕಾರಣಿ ವರ್ಷದಿಂದ ವರ್ಷಕ್ಕೆ 100, 150, 200 ಕೋಟಿ ಜಾಸ್ತಿ ಒಂದು ಆಸ್ತಿ ಆಗ್ತಾ ಇದೆ ಅಂತಂದರೆ ಅವನೇನೇನು ತಿಕಾಬಕ್ಸ್ ದುಡಿತಾ ಇರ್ತಾರ? ಹಗರಣನೇ ಮಾಡ್ತಾ ಇರೋದು. ಹಾಗೆ ಕೆಲವೊಬ್ರು ಹಿತಶತ್ರುಗಳು ತುಂಬ ಜನ ಇರ್ತಾರೆ. ಬಟ್ ಆದರೆ ನಮಗೆ ಗೊತ್ತಾಗಲ್ಲ ಅಷ್ಟೇ ಅವ್ರು ನಮ್ಮ ಶತ್ರುಗಳು ಹಿತಶತ್ರುಗಳು ಅಂತ. ಶತ್ರುಗಳು ಬೇರೆ, ಹಿತಶತ್ರುಗಳು ಬೇರೆ. ಶತ್ರುಗಳು ಅಂತಂದ್ರೆ ನಮಗೆ ಆಪೋಸಿಟ್, ಡೆಡ್ ಆಪೋಸಿಟ್. ಬಾ ನನ್ನ ಮಗನೇ, ನಾನು ನೀನು ನೋಡ್ಕೊಳ್ತೀನಿ ಬಾ, ನೀನು ಕಂಡ್ರೆ ನನಗೆ ಆಗಲ್ಲ. ಹಿತಶತ್ರುಗಳು ಅಂತಂದ್ರೆ ಮಗಲಾಗೇ ಇರ್ತಾರೆ. ಓ ಹೌದು ಮಗ, ನೀನೇ ಕರೆಕ್ಟ್ ಅಂತಂದು ಮುಕ್ಳಿಗೆ ಹಾಕ್ಬಿಡ್ತಾರೆ ಹಂಗೆ ಹಿಂದ್ಕಡೆಯಿಂದ.
Jesus Christ, great.
ನನಗೆ ಈ ಶತ್ರುಗಳು ಹಿತಶತ್ರುಗಳು ಮಾತಾಡ್ಬೇಕಾದ್ರೆ ಒಂದು ಥಾಟ್ ಬಂತು ನೆನಪಿಗೆ. ಏನು ಅಂತಂದರೆ, ಇವಾಗ ನೋಡಿ, ನಮ್ಮಪ್ಪ ಅವ್ರ ಕಾಲದಲ್ಲಿ, ನಮ್ಮ ಅಜ್ಜ ಅವ್ರ ಕಾಲದಲ್ಲಿ ಫ್ರೆಂಡ್ಶಿಪ್ಪಿಗೆ ಇದ್ದಿದ್ದ ಬೆಲೆ, ಈಗಿನ ಕಾಲ ಅಂತಂದ್ರೆ ನಮ್ಮ ಕಾಲದಲ್ಲಿರೋ ಫ್ರೆಂಡ್ಶಿಪ್ಪಿಗಿರೋ ಬೆಲೆ ತುಂಬ ಡಿಫ್ರೆನ್ಸ್ ಇದೆ. ಆವಾಗಿನ ಕಾಲದಲ್ಲಿ ದುಡ್ಡಿಗೆ ಅವ್ರು ಬೆಲೆ ವ್ಯಾಲ್ಯೂ ಕೊಡ್ತಿರಲಿಲ್ಲ. ದುಡ್ಡು ಬೇಕಾಗಿತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದರೆ ಅವರು ಅವನ ಹತ್ರ ದುಡ್ಡಿದೆಯೋ ಇಲ್ಲೋ ಅಂತ ಸ್ನೇಹ ಮಾಡ್ತಿರಲಿಲ್ಲ. ಇವಾಗಲೂ ಕೂಡ ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಎಲ್ಲ ಅವರೆಲ್ಲ ಒಂದು ಗ್ರೂಪ್ ಕೂರ್ತಾರಲ್ಲ, ತಮಾಷೆ ಮಾಡ್ತಾರೆ, ನಗ್ತಾರೆ, ಮಾತಾಡ್ತಾರೆ. ಅವ್ರದ್ದು ಟೆನ್ಷನ್ಸ್ ಅವ್ರಿಗಿರುತ್ತೆ, ಇವ್ರ ಟೆನ್ಷನ್ಸ್ ಇವ್ರಿಗಿರುತ್ತೆ. ಆರಾಮಾಗಿ ಬಂದು ಅವ್ರ ಮನೆಗೆ ಇವ್ರು ಹೋಗ್ತಾರೆ, ಇವ್ರ ಮನೆಗೆ ಅವ್ರು ಹೋಗ್ತಾರೆ, ಚಹಾ ಕುಡಿತಾರೆ, ಬರ್ತಾರೆ, ಎಲ್ಲ ಆಗುತ್ತೆ. ಬಟ್ ಆದರೆ ಈಗಿನ ಫ್ರೆಂಡ್ಶಿಪ್ ಹೆಂಗೆ ಅಂತಂದರೆ, ದುಡ್ಡು, ನಿನ್ನ ಹತ್ರ ದುಡ್ಡಿದ್ದ ನೀನು ದಿವಸ ನಿನ್ನ ಹತ್ರ ಬರೋದು, ನಿನ್ನ ಹತ್ರ ದುಡ್ಡಿಲ್ಲ ಯಾವನೂ ಬರಲ್ಲ. ಹೆಂಗಾಗ್ಬಿಟ್ಟಿದೆ ಅಂತಂದರೆ ಈಗ ಈಗೋಯಿಸ್ಟಿಕ್ ಆಗ್ಬಿಟ್ಟಿದೆ. ಅವನೇ ಫೋನ್ ಮಾಡಲಿ, ಅವನೇ ಫೋನ್ ಮಾಡಲಿ, ನಾನೇನಕ್ಕೆ ಫೋನ್ ಮಾಡಲಿ, ಯಾಕೆ ಅವನ ಹತ್ರ ಫೋನ್ ಇಲ್ವಾ, ಆ ಥರ ಆಗ್ಬಿಟ್ಟಿದೆ. ಫೋನ್ ಮಾಡಿದ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಫ್ರೆಂಡ್ಶಿಪ್ ಎಲ್ಲ ನಂಬಿಕೆ ಇಲ್ಲ ಗುರು. ಹ್ಞೂ ಅದೊಂದು ಸುಂದರವಾದ ಬಾಂಧವ್ಯ, ಅದೊಂದು ಸುಂದರವಾದ ರಿಲೇಷನ್ಶಿಪ್. ಬಟ್ ಆದರೆ ಆ ಫ್ರೆಂಡ್ಶಿಪ್ಪಿಗೆ ಇವಾಗ ವ್ಯಾಲ್ಯೂನೇ ಇಲ್ಲ. ಯಾವ ಫ್ರೆಂಡ್ಶಿಪ್ ಇಲ್ಲ ಗುರು, ನಾನು ಹೇಳ್ತೀನಲ್ಲ, ಯಾವ ಫ್ರೆಂಡ್ಶಿಪ್ಪು ಇಲ್ಲ. ಅದಕ್ಕೆ ಕತ್ಲು.
ಇವನು ನೋಡ್ರಿ, ಎಲ್ಲರೂ ನೋಡ್ತಾವ್ರೆ. ಇವನು ಯಾಕೆ ಸಿಗಿಸ್ಕೊಂಡನ್ ಗುರು ಮೊಬೈಲ ಅಂತ. ಅವನ್ನ ಕ್ಯಾಮ್ರಾ ಮಿರರಲ್ಲೇ ನೋಡ್ತಾವನೆ. ಅವನು ಗುರು ಇವನು ಎಲ್ಲಿ ಸಿಗಿಸ್ಕೊಂಡನ್ ಮೊಬೈಲ ಅಂತ. ಹೆಂಗಿದೆ ಆಫ್ ರೋಡು?
ಹೆಂಗ್ ಹಿಡ್ಕೊಂಡ್ ಬಂದತ್ ನೋಡಿದೆ.
ಏನು ಮಾಡಕತ್ತಾರೆ?
ರೊಟ್ಟಿ ಮಾಡೈತೆ.
ಹಾಂ.
ರೊಟ್ಟಿ ನೋಡಿಲ್ಲಮ್ಮ ಮಾವನ್ನ.